ಇವತ್ತು ರಾಯರ ಒಂದು ಹುಟ್ಟಿದ ದಿನ ಶುಭ ದಿನ ಅಂತಲೇ ಹೇಳ್ಬೋದು. ನಾವೆಲ್ಲ ಹೇಗೆ ಬರ್ಡೇಗಳನ್ನು ಸೆಲೆಬ್ರೇಟ್ ಮಾಡ್ತೀವೋ ಸೊ ಅದೇ ಥರ ರಾಯರಿಗೂ ಒಂದು ಹುಟ್ಟಿದ ದಿನ ಅನ್ನೋದಿದೆ ಅಂತ ನನಗೆ ಆ್ಯಕ್ಚುಲಿ ಬೆಳಗ್ಗೆ ಗೊತ್ತಾಯಿತು. ಬೆಳಗ್ಗೆನೇ ಎಲ್ಲ ಕೆಲಸ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸ್ವಲ್ಪ ತಡನೇ ಆಯಿತು. ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಒಳಗಡೆ ಪೂಜೆ ಮಾಡಬೇಕಿತ್ತು. ಸೊ ಫೈನಲಿ ಪೂಜೆ ಎಲ್ಲ ಆಯಿತು, ಅಡುಗೆಗೆ ಇಟ್ಟಿದ್ದೀನಿ, ಅಡುಗೆನೂ ಮಾಡ್ತಾ ಹಾಗೆ ಲೈವ್ ತುಂಬ ದಿನ ಆಗಿತ್ತು. ಅದಕ್ಕೆ ಲೈವಲ್ಲಿ ಬಂದು ಮಾತಾಡೋಣ ನಿಮ್ಮ ಜೊತೆಗೆ ಅಂತ ಹೇಳಿ ಅಂದ್ಕೊಂಡು ಲೈವ್ ಬಂದಿದ್ದೀನಿ. ಯಾರೆಲ್ಲ ಲೈವಲ್ಲಿ ಇದ್ದೀರಾ ಬೇಗ ಬೇಗ ಜಾಯ್ನ್ ಆಗಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ನನ್ನ ಬಗ್ಗೆ ನಿಮ್ಗೆ ಏನಾದರೂ ಕ್ಲಾರಿಫೈ ಬೇಕು ಅಂತ ಇದ್ದರೆ ಅಥವಾ ನನ್ನನ್ನು ತುಂಬಾ ಜೆನ್ಯೂನ್ ಆಗಿ ಇಷ್ಟಪಡೋರು ಯಾರಾದರೂ ಇದ್ದರೆ ಡೆಫಿನೆಟ್ಲಿ ನೀವು ಕಮೆಂಟ್ ಮಾಡಿ. ಸೊ ಯಾರೋ ಮೇ ಬಿ ಎಲ್ಲ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇರ್ತೀರಾ ಅಂತ ಅನ್ಕೋತೀನಿ. ಸಡನ್ನಾಗಿ ಬಂದಿದ್ದೀನಿ because ಗೊತ್ತಲ್ವಾ ಮಕ್ಕಳಿರೋರಿಗೆ ನಾವು ಇದೇ ಟೈಮ್ಗೆ ಈ ಪ್ಲ್ಯಾನ್ ಮಾಡ್ಕೋತೀವಿ ಆ ಪ್ಲ್ಯಾನ್ ಮಾಡ್ಕೋತೀವಿ ಅಂದರೆ ಬಹಳ ಬಹಳ ಕಷ್ಟ. ಲೈಕ್ ನಾವು ಅಂದ್ಕೊಳ್ಳೋಕ್ಕೆ ಆಗೋದಿಲ್ಲ ಯಾವ ಟೈಮಲ್ಲಿ ಹೇಗಿರುತ್ತೆ ಅಂತ ಹೇಳಿ. ಸೊ ಯಾರಿದ್ದೀರಾ ಲೈವಲ್ಲಿ ಬನ್ನಿ. ಸೊ ನೆಕ್ಸ್ಟು ಲೈವ್ ಯಾವಾಗ ಬರ್ಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ ಕಮೆಂಟ್ ಮಾಡಿ. ಆ್ಯಂಡ್ ಅವತ್ತಿನ ದಿನ ಡೆಫಿನೆಟ್ಲಿ ನಾನು ಬರ್ತೀನಿ ಲೈವ್ಗೆ. ಆ್ಯಂಡ್ ಪರ್ಯಂತ್ ಇಲ್ಲೇ ಇದ್ದಾನೆ, ಆಟ ಆಡ್ತಾ ಇದ್ದಾನೆ, ಅವನು ಬರ್ತಾನೆ. ಅವನಿಗೆ ಒಂದಷ್ಟು ಸ್ವಲ್ಪ ಹೊತ್ತಾದ್ಮೇಲೆ ಅವನು ಕರ್ಕೋತೀನಿ ಲೈವ್ಗೆ. ಬಂದ ನೋಡಿ, ಬಂದ ತಕ್ಷಣನೇ ಹಾಯ್ ಸೇ ಹಾಯ್.
ಹಾಯ್,
ಎಲ್ಲರೂ ಹೇಗಿದ್ದೀರಾ? ಅಲ್ಲಿ ಅಲ್ಲಿ ಕೇಳು, ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಿಮ್ಮ ಕಡೆ ಎಲ್ಲ ಬಿಸಿಲು ಹೇಗಿದೆ?
ನಿಮ್ಮ ಕಡೆ ಎಲ್ಲ ಬಿಸಿಲಿದೆ.
ಪರ್ಯಂತ ಅಂತೂ ಪಾಪ ನೆಂದೋಗಿದ್ದಾನೆ. ಇವಾಗ ನಾನು ಲೈವ್ ಮಾಡ್ತಾ ಇದ್ದೀನಲ್ವಾ, ಫ್ಯಾನ್ ಹಾಕಿದ್ರೆ ಸೌಂಡ್ ನಿಮ್ಗೇನು ಕೇಳಿಸಲ್ಲ ಅಂತ ಫ್ಯಾನ್ ಹಾಕಿಲ್ಲ ಪಾಪ, ಫುಲ್ ನೆಂದೋಗ್ಬಿಟ್ಟಿದ್ದಾನಲ್ಲ ಕಂದ.
ಹ್ಞೂ.
ಸೊ ಯಾರ್ಯಾರಿದ್ದೀರಾ ಲೈವಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರು ಬಂದು ಲೈವನ್ನು ಜಾಯ್ನ್ ಆಗಲಿ. ಅಷ್ಟೇ ಹೋದ. <laughs> ಸೊ ಇವತ್ತು ನಾನು ಆಗಲೇ ಹೇಳ್ದಾಗೆ ವಿಶೇಷವಾಗಿ ರಾಯರು ಹುಟ್ಟಿರುವಂತಹ ದಿನ ಇವತ್ತು. ಇವತ್ತು ಯಾರೆಲ್ಲ ಪೂಜೆ ಮಾಡಿದ್ರು ಅವ್ರಿಗೆ ಡಬಲ್ ಒಂದು ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಪೂಜೆ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ನೀವು ಇವತ್ತಿಂದನೇ ರಾಯರ ಪೂಜೆ ಮಾಡಲಿಕ್ಕೆ ಶುರು ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ರಾಯರು ಯಾವತ್ತೇ ಆಗಲಿ ಒಂದು ಸಲ ಕೈ ಹಿಡ್ದಿದ್ದಾರೆ ಅಂದರೆ ಯಾವತ್ತಿಗೂ ಅವ್ರು ಕೈ ಬಿಡೋದಿಲ್ಲ. ಆ್ಯಂಡ್ ತುಂಬ ಪರೀಕ್ಷೆಗಳನ್ನು ಕೊಡ್ತಾರೆ ರಾಯರು, ಒಂದಲ್ಲ ಎರಡಲ್ಲ, ತುಂಬ ಬಹಳ ಪರೀಕ್ಷೆಗಳನ್ನು ಕೊಡ್ತಾರೆ. ಯಾಕೆ ಗೊತ್ತಾ? ಆ ಪರೀಕ್ಷೆಗಳೆಲ್ಲ ನೀವು ಜಯಶೀಲರಾದ್ರೇ ಜೀವನ ಅನ್ನೋ ದೊಡ್ಡ ಪರೀಕ್ಷೆಯಲ್ಲಿ ನೀವು ಜಯಶೀಲರಾಗಬಹುದು.
ಸೊ ರಾಯರ ಮಕ್ಕಳಿಗೆ ಗೊತ್ತಿರುತ್ತೆ ಹೇಗಿರುತ್ತೆ ಅಂತ ಹೇಳಿ. ಸೊ ನಾನು ಒಬ್ಳು ರಾಯರ ಮಗಳು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗತ್ತೆ. ಆ್ಯಂಡ್ ರಾಯರು ನನಗೆ ಬಹಳ ಒಳ್ಳೇದು ಮಾಡಿದ್ದಾರೆ, ಅದಲ್ದೇ ಬಹಳ ಕಣ್ ತೆರೆಸಿದ್ದಾರೆ, ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದ್ರ ಬಗ್ಗೆ. ಆಮೇಲೆ ಮತ್ತೊಂದು ವಿಚಾರ ಹೇಳಬೇಕು ಅಂದರೆ, ನಾವು ನಮ್ಮ ನೀವೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ದಿರೋ ದೇವ್ರ ಮನೆ ಪುಟ್ಟದ ದೇವ್ರ ಮನೆ ಆಯಿತಾ. ಸೊ ದೊಡ್ಡ ದೊಡ್ಡ ಫೋಟೋ ಎಲ್ಲ ನಾನು ತಗೊಂಬಂದು ಇಡೋಕ್ಕಾಗೋದಿಲ್ಲ. ಸೊ ಇರೋದ್ರಲ್ಲೇ ನಾನು ರಾಯರಿಗೆ ಒಂದು ಪುಟ್ಟದಾದಂತಹ ಗೂಡು ಥರ ಮಾಡಿ ಅದರಲ್ಲೇ ನಾನು ರಾಯರನ್ನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸಾಕು, ನನ್ನ ಮನಸ್ಸಿಗೆ ತೃಪ್ತಿ ಇದೆ, ನಮ್ಮ ಮನೆಯಲ್ಲಿ ಶಾಂತಿ ಇದೆ. ಸೊ ದೊಡ್ಡ ಫೋಟೋ ತೊಗೊಂಬಂದು ನಾನು ಇಡಬೇಕು ಅದಕ್ಕೆ ಅಂತ ಹೇಳಿ ನಿಜವಾಗ್ಲೂ ನನಗೆ ಯಾವತ್ತೂ ಅನಿಸಿಲ್ಲ. ಆ್ಯಂಡ್ ಈ ಥರ ಒಂದು ರೀಪ್ಲೇಸ್ಮೆಂಟಾಗೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮನಿ ಪ್ರಾಬ್ಲಮ್ ಆಗಿದೆ. ಸೊ ಏನಾದರೂ ಒಳ್ಳೇದಾಗಿ ಯಾವುದಾದ್ರೂ ದುಡ್ಡು ಬಂದರೆ ಡೆಫಿನೆಟ್ಲಿ ನಾವು, ಅಥವಾ ಇವಾಗಂತೂ ಫೀಸ್ಗಳೆಲ್ಲ ಕಟ್ಟಬೇಕಲ್ವ, ಜೂನ್ ಜುಲೈ ಅಂದ್ರೇ ಇನ್ನು ಅಡ್ಮಿಷನ್ ಸ್ಟಾರ್ಟು, ಮತ್ತೆ ಒಂದೂವರೆ ಲಕ್ಷ ಅಡ್ಜಸ್ಟ್ ಮಾಡಬೇಕು. ಸೊ ಈ ಪ್ರೊಸೀಜರಲ್ಲಿ ನನಗೆ ಸ್ವಲ್ಪ ಮನಿ ಪ್ರಾಬ್ಲಮ್ ಆಗಿದೆ. ಸೊ ಈ ಒಂದು ದೇವ್ರ ಮನೆ ಏನಿದೆಯಲ್ಲ ಇದನ್ನು ರೀಪ್ಲೇಸ್ ಮಾಡಿ ಈ ಫುಲ್ ಬರುತ್ತೆ ಗೊತ್ತಾ, ವಾರ್ಡ್ರೋಬ್ ಥರ, ಲೈಕ್ ವಾರ್ಡ್ರೋಬ್ ಥರ ದೇವ್ರ ಮನೆ ಫುಲ್ ದೊಡ್ಡದು. ಸೊ ಆ ಥರ ಫೋಟೋ ಒಂದು ದೇವ್ರ ಮನೆ ತೊಗೋಬೇಕಂತ ಆಸೆ ಇದೆ ನನಗೆ. ಸೊ ಅದನ್ನು ತಂದಾಗ ಡೆಫಿನೆಟ್ಲಿ ನಾನು ರಾಯರದ್ದು ಒಂದು ದೊಡ್ಡ ಫೋಟೋನ ಇಟ್ಟು ಒಂದಷ್ಟು ಆಸೆಗಳಿದೆ, ಅದನ್ನೆಲ್ಲ ಮಾಡಿಸ್ಕೋಬೇಕು. ನೋಡೋಣ, ನಮ್ಮಂಥ ಬಡವರು ಮಿಡ್ಲ್ ಕ್ಲಾಸ್ ಅವ್ರ ಆಸೆಗಳೆಲ್ಲನೂ ಕನಸಾಗಿ ಉಳಿತಾವೆ ಅಂತಾರೆ, ಅದನ್ನು ನನಸು ಮಾಡ್ಕೋಬೇಕು ಅಷ್ಟೇ. ಸೊ ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಲೈವ್ ಒಂದು ಜಾ ಲೈಕ್ ಮಾಡಿ, ನಿಮ್ಮ ಮನಸ್ಸಿಗೆ ಏನೇ ಇದ್ರೂ ಕಮೆಂಟ್ ಮಾಡಿ. ಯಾಕೆ ಕಮೆಂಟ್ಗಳು ಬರ್ತಾ ಇಲ್ವಲ್ಲ? ಸೊ ನೆಕ್ಸ್ಟ್ ಲೈವ್ ಯಾವಾಗ ಬರಬೇಕು ಅಂತ ಹೇಳಿ ನೀವು ಕಮೆಂಟ್ ಮಾಡಿ. ಡೆಫಿನೆಟ್ಲಿ ಆವತ್ತಿನ ದಿನ ಲೈವನ್ನು ಬರ್ತೀನಿ. ಆ್ಯಂಡ್ ಇನ್ಮೇಲೆಯಿಂದ ಡೆಫಿನೆಟ್ಲಿ ನನ್ನ ವೀಡಿಯೋಸ್ ಅಂತೂ ಡೈಲಿ ಬರುತ್ತೆ. ಡೈಲಿ ಮೀನ್ಸ್ ಬೆಳಗ್ಗೆ ಏಳುವರೆಗೆ ಮಿನಿ ವ್ಲಾಗ್ ಇರುತ್ತೆ, ಆ್ಯಂಡ್ ಸಂಜೆ ನಾಲ್ಕು ಗಂಟೆಗೆ ನನ್ನ ಲಾಂಗ್ ವಿಡಿಯೋ ಬರುತ್ತೆ. ಡೆಫಿನೆಟ್ಲಿ ಟೈಮ್ ಮಾಡಿಕೊಂಡು, ಟೈಮ್ ಇಲ್ಲ ಅಂದರೂ ಸಹ ನನಗೋಸ್ಕರ ಒಂದು ಹತ್ತು ನಿಮಿಷ ಟೈಮ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಆಮೇಲೆ ತುಂಬ ಜನ ಕೇಳ್ತಾ ಇದ್ರಲ್ವಾ, ಯಾಕೆ ಈ ಇತ್ತೀಚೆಗೆ ನನಗೆ ಮೆಸೇಜು ಮಾಡಿದವರು ಇದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸೇ, ಯಾಕೆ ಇತ್ತೀಚೆಗೆ ನೀವು ತುಂಬಾ ನೆಗೆಟಿವ್ ಶೇಡಲ್ಲಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಎಲ್ಲ ನಾನು ಡೀಟೇಲಾಗಿ ಹೇಳ್ತೀನಿ, ಯಾಕೆ ನಾನು ಇಷ್ಟು ಅಂದರೆ ಇಷ್ಟು ದಿನ ನಾನು ಏನೂ ಹೇಳ್ಕೊಳ್ದೆ ಇವಾಗ ಹೇಳ್ಕೊತಾ ಇದ್ದೀನಿ ಅಂದರೆ ಅದರಿಂದ ನಂಗೆ ದೊಡ್ಡ ಹೊಡೆತ ಬಿದ್ದಿದೆ. ಅದು ನನ್ನ ಲೈಫಲ್ಲಿ ರಿಕವರಿ ಆಗದೆ ಇರೋಷ್ಟು, ಅಂದರೆ ಯೂಟ್ಯೂಬ್ ಲೈಫ್ ಜರ್ನಿಗೆ ರಿಕವರಿ ಆಗದೆ ಇರೋಷ್ಟು ಒಂದು ಡ್ಯಾಮೇಜ್ ಆಗಿದೆ ಆ ಒಂದು ವಿಚಾರ.
ಯೂಟ್ಯೂಬ್ ಅನ್ನೋದು ಇವಾಗ ಅಟ್ ಪ್ರೆಸೆಂಟ್ ನಮಗೆ ಅದೇ ಲೈಫು. ಸಂಸಾರ ಬಿಟ್ಟರೆ ಯೂಟ್ಯೂಬ್, ಯೂಟ್ಯೂಬ್ ಬಿಟ್ಟರೆ ಸಂಸಾರ. ಈ ಥರದಲ್ಲಿ ನನ್ನ ಚಾನಲ್ಗೆ ಈ ಥರ ಆಯ್ತಲ್ಲ, ನಂಗೆ ಅದು ಇನ್ನೂ ಹರ್ಟ್ ಇದೆ. ಸೊ ಅವರು ಮುಖವಾಡಗಳ ಬಣ್ಣಗಳನ್ನು ಒಂದೊಂದಾಗಿ ತೆರೆದಿಡ್ತೀನಿ, ಡೆಫಿನೆಟ್ಲಿ ನೀವು ನೋಡಿವ್ರಂತೆ. ಆಮೇಲೆ ಅದಕ್ಕೆ ಕಾಮೆಂಟ್ ಮಾಡ್ತಾರೆ, ಲೈಕ್ ನಿನ್ನೆ ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟು ಹಾಕಿದ್ದೆ ಆ್ಯಂಡ್ ನನ್ನ ಸ್ಟೇಟಸ್ಗೂ ಹಾಕಿದ್ದೆ. ಬಹಳ ಜನ ಕೇಳಿದ್ದೀರಾ, ಅಂಥವ್ರಿಗೆಲ್ಲ ನೀವು ಸುಮ್ಮನೆ ಬಿಡಬೇಡಿ, ವಾಪಸ್ ಕೊಡಿ ವಾಪಸ್ ಕೊಡಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಂಗೆ ಏನು ಬೇಜಾರಾಯ್ತು ಗೊತ್ತಾ, ಆ ಕಮೆಂಟ್ ಅವ್ರು ಬೇರೆ ಚಾನಲಲ್ಲ ಹಾಕಿರೋರು ಹಾಕಿದ್ದಕ್ಕೂ ಬೇಜಾರಾಗಲಿಲ್ಲ ನನಗೆ. ಆ ಕಮೆಂಟನ್ನು ಅವರು ಹಾಗೆ ಲೈವಲ್ಲಿ ಇಟ್ಟಿದ್ರಲ್ಲ, ಅದು ನಂಗೆ ಸ್ವಲ್ಪ ಹರ್ಟ್ ಆಯ್ತು ಅಷ್ಟೇನೆ. ಯಾಕಂದರೆ ಅವರು ನನ್ನ ಫ್ರೆಂಡೇನೆ, one of my best friend. ನಾನು ಅವ್ರನ್ನ ಕೇಳೋಕೆ ಹೋಗಲಿಲ್ಲ, ಅವ್ರವ್ರ ಪರ್ಸ್ನಲ್ ತುಂಬ ಇರುತ್ತೆ. ಮೇ ಬಿ ಅವ್ರು ನೋಡ್ದೇನೋ ಇರ್ಬೋದು ಆ ಕಮೆಂಟನ್ನು, ಅವ್ರಿಗೆ ಗೊತ್ತಾಗ್ದೇನೋ ಇರ್ಬೋದು ಆ ಕಮೆಂಟು, ಬಟ್ ಅದು ನಂಗೆ ಹರ್ಟ್ ಆಯಿತು. ಆ್ಯಂಡ್ ಏನೇ ಇದ್ರು ಫ್ರೆಂಡ್ಸ್, ನಮ್ಮ ಚಾನಲಲ್ಲಿ ನಮಗೆ ಏನಿದೆಯೋ ಅದನ್ನು ನೀವು ನನ್ನ ಚಾನಲಲ್ಲಿ ಕಮೆಂಟ್ ಮಾಡಬೇಕು. ಬೇರೆಯವ್ರ ಚಾನಲಲ್ಲಿ ಹೋಗಿ ಅಲ್ಲಿ ಕಮೆಂಟ್ ಮಾಡೋದ್ರಿಂದ ಅವ್ರಿಗೂ ನಮಗೂ ಭಿನ್ನಾಭಿಪ್ರಾಯ, ಮನಸ್ತಾಪಗಳು ಬರೋಕ್ಕೆ ಶುರುವಾಗುತ್ತೆ. ಈ ಥರ ಯಾಕೆ ನೀವು ಒಂದು ಚೆನ್ನಾಗಿರೋ ರಿಲೇಷನ್ಶಿಪ್ಗೆ ಉಳಿ ಹಿಂಡೋದು ತಪ್ಪಲ್ವಾ? ಆ ಥರ ಯಾಕೆ ಮಾಡ್ತೀರಾ? ಅದ್ರ ಬದಲಿಗೆ ನಿಮಗೆ ಆ ಥರ ಡೌಟ್ ಇದ್ದರೆ ನನ್ನನ್ನೇ ನನ್ನ ನನ್ನ ಕಮೆಂಟ್ ನನ್ನ ಚಾನಲಲ್ಲೇ ಕಮೆಂಟ್ ಹಾಕ್ಬೋದು, ನೀವು ನನ್ನನ್ನೇ ಕೇಳ್ಬೋದು ಅಲ್ವಾ? ಸೊ ಅದನ್ನು ಮಾಡಿ ಫಸ್ಟಿಗೆ. ಬೇರೆಯವ್ರ ಚಾನಲಲ್ಲಿ ಹೋಗಿ ನಮ್ಮ ಬಗ್ಗೆ ಮಾತಾಡೋದು ಬೇಡ. ಇನ್ಮೇಲಂತೂ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾರ್ಯಾರ ಬಗ್ಗೆ ಯಾರ್ಯಾರ ಬಣ್ಣಗಳ ಮುಖವಾಡಗಳನ್ನು ತೆಗಿಬೇಕು ತೆಗಿತೀನಿ, ಕಾಯ್ತಾ ಇರಿ. ಸೊ ಇದೊಂದು ಸಿಂಪಲ್ ಲೈವ್ ಅಷ್ಟೇನೆ, because ತುಂಬ ದಿನ ಆಗಿತ್ತು ಅಂತ ಹೇಳಿ ಈ ಲೈವನ್ನು ಅದಾದಮೇಲೆ ನೋಡೋರು ತುಂಬ ಜನ ಇರ್ತೀರ. ಸೊ ಕಮೆಂಟ್ ಮಾಡಿ ಯಾವ ನೆಕ್ಸ್ಟ್ ಯಾವಾಗ ನಾನು ಲೈವ್ ಬರಬೇಕು, ನಿಮ್ಮೆಲ್ಲರಿಗೂ ಒಂದು ಕನ್ವೀನಿಯೆಂಟ್ ಆಗುವಂತಹ ಟೈಮಲ್ಲಿ ಲೈವ್ ಬರೋಣ. ಬಹಳ ಮಾತಾಡೋದಿದೆ ನನಗೆ, ಸೊ ಅದನ್ನೆಲ್ಲ ನಾನು ಶೇರ್ ಮಾಡ್ತೀನಿ. ಸೊ ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ, ಮೇ ಬಿ ಒಂದು ಫೈವ್ ಮೆಂಬರ್ಸ್ ಅಷ್ಟೇ ಲೈವ್ ಬಂದಿದ್ದೀರಾ, because ಈ ಟೈಮ್ ಪಾಪ ಹೆಣ್ಮಕ್ಳು ಅಡುಗೆ ಮಾಡೋ ಟೈಮು. ಸೊ ಹಾಗಾಗಿ it's okay, ಪರವಾಗಿಲ್ಲ. ಲೈವ್ ಆದಮೇಲೆ ನೀವು ಬಂದು ಜಾಯ್ನ್ ಆಗ್ತೀರಲ್ವ, ಅವಾಗ ನೀವು ಕಮೆಂಟ್ ಮಾಡಿ. And thank you so much. ಯಾರೆಲ್ಲ ಒಂದು ಐದು ಜನ ಆರು ಜನ ಏನು ಲೈವ್ ಜಾಯ್ನ್ ಆಗಿದ್ದಾರೆ ಎಲ್ರಿಗೂ thank you so much.